ಡಿಮ್ಯಾಂಡ್ ಸೀಟ್ ಆಯ್ತಾ ಬೆಂಗಳೂರು CCB ಡಿಸಿಪಿ ಹುದ್ದೆ? ಬೆಂಗಳೂರು CCB ಡಿಸಿಪಿ ಎರಡು ಹುದ್ದೆಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್. Bengaluru C C B D C P ಎರಡು ಹುದ್ದೆಗೆ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಇದೆ. ಕಾಂಪಿಟೇಷನ್ ಮಧ್ಯೆ ಪೆಂಡಿಂಗ್ ಬಿದ್ದ C C B D C P. C C B D C P ಹುದ್ದೆಗೆ ನಾನು ನಾನು ಅಂತ ಕಾಂಪಿಟೇಷನ್ ಜಾಸ್ತಿ ಇದೆ. ಆರ್ಡರ್ ಆಗದೆ ಒಂದು ತಿಂಗಳಿಂದ ಸೀಟ್ ಖಾಲಿ ಖಾಲಿ. ಡಿಮ್ಯಾಂಡ್ ಸೀಟ್ ಆಯ್ತಾ ಬೆಂಗಳೂರು CCB ಡಿಸಿಪಿ ಹುದ್ದೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ ನೋಡಿ. ಕಾಂಪಿಟೇಷನ್ ಜೋರಾಗಿದೆ. ಕಾಂಪಿಟೇಷನ್ ಮಧ್ಯೆ ಪೆಂಡಿಂಗ್ ಬಿದ್ದಿದೆ. CCB ಡಿಸಿಪಿ ಹುದ್ದೆಗೆ ನಾನು ನಾನು ಅಂತ ಹೇಳಿ ಬಹಳಷ್ಟು ಅಧಿಕಾರಿಗಳು ಕಾಂಪಿಟೇಷನ್ ಕೂಡ ನಡೆಸ್ತಾ ಇದ್ದಾರೆ. ಆರ್ಡರ್ ಆಗದೆ ಒಂದು ತಿಂಗಳಿಂದ ಈ ಸೀಟ್, ಈ ಹುದ್ದೆ ಖಾಲಿ ಇದೆ ನೋಡಿ. ಇಲಾಖೆಯಲ್ಲಿ ಕುತೂಹಲ ಮೂಡಿಸಿರುವಂತಹ ಒಂದು ವಿಚಾರ ಇದು. ಯಾಕೆ ಹಿಂಗಾಗ್ತಾ ಇದೆ? ಯಾಕೆ ಈ ಹುದ್ದೆಯನ್ನ ಫಿಲ್ ಮಾಡಿಲ್ಲ ಇದುವರೆಗೂ? ಒಂದು ತಿಂಗಳಿಂದ ಖಾಲಿಯಾಗೇ ಇದೆ CCB ಡಿಸಿಪಿ ಹುದ್ದೆ. ಡಿಸಿಪಿ ಶ್ರೀನಿವಾಸ್ ವರ್ಗಾವಣೆಯಾಗಿ ಒಂದು ತಿಂಗಳಾದ್ರೂ ಯಾರೂ ಇಲ್ಲ ಆ ಜಾಗಕ್ಕೆ. ನಾನ್ I P S post ಆಗಿರುವ CCB ಡಿಸಿಪಿ ಟೂ ಹುದ್ದೆ. ಬೆಂಗಳೂರು ಸಿಟಿ ಸಿಸಿಬಿಗೆ ಇಬ್ಬರು ಡಿಸಿಪಿಗಳ ನಿಯೋಜನೆ. ಐದಾರು ಐದರಿಂದ ಆರು ಹಿರಿಯ ಎಸ್ ಪಿ ರ್ಯಾಂಕ್ ಅಧಿಕಾರಿಗಳ ಮಧ್ಯೆ ಕಾಂಪಿಟೇಷನ್ ನಡೀತಾ ಇದೆ. ಕಾಂಪಿಟೇಷನ್ ಮಧ್ಯೆ ಕಗ್ಗಂಟಾಗಿದೆ CCB ಡಿಸಿಪಿ ಹುದ್ದೆ ನಿಯೋಜನೆ. ಮೊದಲ ಬಾರಿಗೆ ಡಿಸಿಪಿ ಹುದ್ದೆಗೆ ದೊಡ್ಡ ಮಟ್ಟದ ಪೈಪೋಟಿ ನಡೀತಾ ಇದೆ ನೋಡಿ. ಡಿಸಿಪಿ ಟು ಹುದ್ದೆ ಪಡೆಯೋದಕ್ಕೆ police ಅಧಿಕಾರಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿ ನಡೀತಾ ಇರೋದಿಲ್ಲಿ. ಹಾಗಾಗಿನೇ ಈ ಇಲಾಖೆಯಲ್ಲಿ ಏನಾಗ್ತಾ ಇದೆ, ಯಾಕೆ ಹಿಂಗಾಗ್ತಾ ಇದೆ ಅನ್ನೋ ಕುತೂಹಲ ಜೋರಾಗಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಏನಾಗ್ತಾ ಇದೆ ಇಲಾಖೆಯಲ್ಲಿ? ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ಆ ಹುದ್ದೆಯನ್ನ ಫಿಲ್ ಮಾಡಿಲ್ಲ.
ರಾಮ್, ಖಂಡಿತವಾಗ್ಲೂ ರಾಜ್ಯ ರಾಜಕಾರಣದಲ್ಲಿ ನಾವು ಈ ರೀತಿಯಾದಂತಹ ಪೈಪೋಟಿಗಳನ್ನ, ಈ ರೀತಿಯಾದಂತಹ ಫೈಟ್ಗಳನ್ನ ನೋಡಿದ್ವಿ. ಆದ್ರೆ ಇದೀಗ police ಇಲಾಖೆಯಲ್ಲೇ ಆ ರೀತಿಯಾದಂತಹ ಫೈಟು ಡಿಮ್ಯಾಂಡ್ಗಳ ಮೇಲೆ ಡಿಮ್ಯಾಂಡ್ಗಳು ಸೃಷ್ಟಿ ಆಗ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ ಒಂದು ತಿಂಗಳಿಂದ D C P two C C B D C P two Srinivas Gowda ಅವರು ರಾಮನಗರಕ್ಕೆ ವರ್ಗಾವಣೆ ಆದ ಬಳಿಕ ಆ ಪೋಸ್ಟು ಇನ್ನೂವರೆಗಾದ್ರೂ ಕೂಡ ಖಾಲಿ ಇರುವಂತಹದ್ದು. ಆ ಪೋಸ್ಟ್ಗೆ ಇನ್ನೂವರೆಗೂ ಸರ್ಕಾರ ಆಗಿರ್ಬೋದು ಮತ್ತು ಗೃಹ ಇಲಾಖೆ ಆಗಿರ್ಬೋದು ಎರಡೂ ಕೂಡ ಫಿಲ್ ಮಾಡುವಂತ ಕೆಲಸವನ್ನ, ಆ ಪೋಸ್ಟ್ಗೆ ಫಿಲ್ ಮಾಡುವಂತ ಕೆಲಸವನ್ನ, ಅಧಿಕಾರಿಗಳ ಫಿಲ್ ಮಾಡುವಂತ ಕೆಲಸವನ್ನ ಇನ್ನೂವರೆಗಾದ್ರೂ ಕೂಡ ಮಾಡಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ಡಿಸಿಪಿಯಲ್ಲಿ ಐದು, ಸಿಸಿಬಿಯಲ್ಲಿ ಐದು ವಿಂಗ್ಗಳಿರುವಂತಹದ್ದು. ಅದರಲ್ಲಿ ಪ್ರಮುಖವಾಗಿ ಮೇಜರ್ ಆಗಿರುವಂತಹ ಎರಡು ವಿಂಗ್ಗಳು, ಒಂದು ರೌಡಿ ನಿಗ್ರಹ ದಳ ಮತ್ತೊಂದು ಏನು ಎಕನಾಮಿಕ್ಸ್ ಅಫೆನ್ಸ್ ವಿಂಗ್ ಏನಿದೆ, ಈ ಎರಡೂ ವಿಂಗ್ಗಳು ಕೂಡ ಡಿಸಿಪಿ ಟೂಗೆ ಬರುವಂತದ್ದು. ಹಾಗಾಗಿ ಇಲ್ಲಿ ಸಾಕಷ್ಟು ಪೈಪೋಟಿ ಇರುವಂತದ್ದು. ಯಾಕಂದ್ರೆ ಮೇಜರ್ ಕೇಸ್ಗಳು ಇಲ್ಲೇ ಬರುವಂತದ್ದು. ಹಾಗಾಗಿ ಎಲ್ಲ ಸಿಸಿಬಿ ಏನು ಎಸ್ ಪಿ ರ್ಯಾಂಕ್ ನ ಪೊಲೀಸರು ಕೂಡ ಅದರ ಏನು ಆ ಹುದ್ದೆಯ ಮೇಲೆ ಕಣ್ಣನ್ನ ಇಟ್ಟಿರುವಂತದ್ದು. ಸರಿಸುಮಾರು ಒಂದು ಐದರಿಂದ ಆರು ಜನ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ ರಾಜ್ಯ ಮಟ್ಟದಲ್ಲಿ ಅನ್ನುವಂಥದ್ದು ಕೂಡ, ಸಾಕಷ್ಟು ರಾಜ್ಯ ಸರ್ಕಾರ ಮಟ್ಟದಲ್ಲಿ ಅನ್ನುವಂಥದ್ದು ಕೂಡ ಈ ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂತದ್ದು. ಆದ್ರೆ ಈ ಪೋಸ್ಟಿಂಗ್ ಏನಿದೆ non I P S non I P S ಅಧಿಕಾರಿಗಳು ಕೂಡ ಇಲ್ಲಿ ಪೋಸ್ಟಿಂಗ್ ಅನ್ನ ಪಡಿಕೊಳ್ಬಹುದಾಗಿದೆ. ಹಾಗಾಗಿ ಎಲ್ಲರ ನಡುವೆ ತಿಕ್ಕಾಟದ ನಡುವೆ ಒಂದು ತಿಂಗಳಾದ್ರೂ ಕೂಡ ಇನ್ನೂವರೆಗಾದ್ರೂ ಖಾಲಿ ಉಳಿತಾ ಅನ್ನೋದ್ರ ಬಗ್ಗೆ ಕೂಡ ಸೃಷ್ಟಿಯಾಗಿರುವಂತಹ ಪ್ರಶ್ನೆ. ಜೊತೆಗೆ ಆ ಈ ಪೋಸ್ಟ್ಗೆ ಬಂದಿರುವಂತಹ ಬೆಲೆಯೂ ಕೂಡ ಸಾಕಷ್ಟು ರೀತಿಯಂತಹ police ಇಲಾಖೆಯಲ್ಲಿ ಚರ್ಚೆ ಕೂಡ ಆಗ್ತಾ ಇರುವಂತದ್ದು. Ram.
Okay, thank you Basavaraj ತಮ್ಮೆಲ್ಲ ಮಾಹಿತಿಗಾಗಿ.